Hello my dear students, welcome back to our channel. ಆತ್ಮೀಯ ಐದು, ಎಂಟು ಮತ್ತು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷೆ ಅಂದುಕೊಂಡ ಸಮಯದಲ್ಲೇ ಆಗುತ್ತೆ. ಹೌದು, ಇದೇ ತಿಂಗಳ ಹನ್ನೊಂದನೇ ತಾರೀಕಿನಿಂದ ನಿಮ್ಮ ಪರೀಕ್ಷೆಗಳು ಪ್ರಾರಂಭವಾಗುತ್ತೆ. ಈ ಹಿಂದೆ ಪರೀಕ್ಷೆ ರದ್ದಾಗಿದೆ ಅಂತಕ್ಕಂತಹ ಸುದ್ದಿಯನ್ನ ನೀವು ಕೇಳಿದ್ರಿ, ಆದ್ರೆ ಈಗ ಮತ್ತೆ ಪರೀಕ್ಷೆಯನ್ನ ನಡೆಸಲಾಗುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ. ಈ ಹಿಂದೆ ಏನು ನಿಮ್ಗೆ ಟೈಮ್ ಟೇಬಲ್ ಅನ್ನ ಕೊಟ್ಟಿದ್ರಲ್ವಾ, ಆ ಟೈಮ್ ಟೇಬಲ್ ಪ್ರಕಾರ ಎಲ್ಲಾ ವಿಷಯದ ಪರೀಕ್ಷೆಗಳು ನಡೆಯುತ್ತೆ. ಹಾಗಾಗಿ ಐದು, ಎಂಟು ಮತ್ತೆ ಒಂಬತ್ತನೇ ತರಗತಿ ಪರೀಕ್ಷೆಗಳಿಗೆ, ಅದರಲ್ಲೂ ಬೋರ್ಡ್ ಪರೀಕ್ಷೆಯನ್ನ ಬರೀತಕ್ಕಂತಹ ವಿದ್ಯಾರ್ಥಿಗಳು ಕೊನೆ ಹಂತದಲ್ಲಿ ನಿಮ್ಮ ಪ್ರಿಪರೇಷನ್ ಯಾವ ತರ ಇರಬೇಕು ಅನ್ನೋದನ್ನ ಈ ದಿನದ ವಿಡಿಯೋನಲ್ಲಿ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ನಿಜಕ್ಕೂ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ವಿಡಿಯೋ ಇದು, ನೀವೆಲ್ಲ ತಿಳ್ಕೊಂಡಿರ್ಲೇಬೇಕಾದಂತಹ ಮಾಹಿತಿ ಇದು ಅಂತೇಳಿ ಹೇಳ್ತಾ ಬನ್ನಿ. ಹಾಗಿದ್ರೆ ಈ ದಿನದ ವಿಡಿಯೋನಲ್ಲಿ ನಾನ್ ನಿಮ್ಗೆ ಹೇಳೋಕ್ ಹೊರಟಿರ್ತಕ್ಕಂತಹ ಇಂಪಾರ್ಟೆಂಟ್ ವಿಷಯಗಳು ಏನು ಅಂತ ಹೇಳಿ ನೋಡೋಣ. ಮೊದಲನೇದಾಗಿ ನಿಮ್ಗೆಲ್ಲರಿಗೂ ಗೊತ್ತಿರೋ ತರ ಐದು, ಎಂಟು, ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋರ್ಡ್ ಪರೀಕ್ಷೆಗಳು ಸೋಮವಾರದಿಂದ ಪ್ರಾರಂಭವಾಗ್ತಾ ಇದೆ ಅಲ್ವಾ? ಸೋಮವಾರದಿಂದ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಹಾಗೆ ಪರೀಕ್ಷೆಯ ಸಮಯವನ್ನ ಕೂಡ ನೀವು ನೋಡ್ಕೊಳ್ಳಿ. ಪರೀಕ್ಷೆಗಳು ಮಧ್ಯಾಹ್ನ ಪ್ರಾರಂಭವಾಗುತ್ತೆ. ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಎರಡು ಗಂಟೆಯಿಂದ ಪ್ರಾರಂಭವಾದ್ರೆ ಐದು ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಎರಡೂವರೆಯಿಂದ ಪ್ರಾರಂಭ ಆಗುತ್ತೆ. ಹಾಗೆ ಮುಕ್ತಾಯದ ಸಮಯ ಕೂಡ ವಿಭಿನ್ನವಾಗಿರುತ್ತೆ, ಇದನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ. ಇನ್ನ ನಂತರ ಆ ನಿಮ್ಮ ಒಂದು ಎಕ್ಸಾಮ್ಗೆ ಪೋರ್ಷನ್ಸ್ ಅನ್ನ ನೋಡೋದಾದ್ರೆ ಎಂಟನೇ ತರಗತಿ ಹಾಗೆ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಪಠ್ಯಕ್ರಮ ಇರುತ್ತೆ. ಹಾಗೆ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಆಫ್ ಆಫ್ the sem ಅಲ್ಲಿ ಏನು ಆ ಲೆಸನ್ಸ್ ನ ಮಾಡಿದ್ರಲ್ವಾ ಅದು ಇರುತ್ತೆ. ಹಾಗೆ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ನಲವತ್ತು ಅಂಕಗಳಿಗೆ ಲಿಖಿತ ಪರೀಕ್ಷೆ ಹಾಗೂ ಹತ್ತು ಅಂಕಗಳಿಗೆ ಮೌಖಿಕ. ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಐವತ್ತು ಅಂಕಗಳಿಗೆ ಲಿಖಿತ ಪರೀಕ್ಷೆ ಹಾಗೂ ಹತ್ತು ಅಂಕಗಳಿಗೆ ಮೌಖಿಕ. ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರಥಮ ಭಾಷೆ ನೂರು ಪ್ಲಸ್ ಇಪ್ಪತ್ತೈದು, ಇನ್ನ ಪ್ರಥಮ ಭಾಷೆಯನ್ನ ಬಿಟ್ರೆ ಉಳಿದಿರ್ತಕ್ಕಂತಹ ಸಬ್ಜೆಕ್ಟ್ಸ್ ಗಳಿಗೆ ಎಂಬತ್ತು ಪ್ಲಸ್ ಇಪ್ಪತ್ತು, ಈ ರೀತಿ ನಿಮ್ಮ ಪರೀಕ್ಷೆಗಳು ಇರುತ್ತೆ ಅಂತ ಹೇಳಿ ಆ ಇದಿಷ್ಟು ಮಾಹಿತಿಯನ್ನ ಮತ್ತೊಮ್ಮೆ ನಿಮ್ಮ ಕಿವಿಗೆ ಹಾಕ್ತಾ ಇದ್ದೀನಿ. ಹಾಗೆ ಪರೀಕ್ಷಾ ಕೇಂದ್ರಗಳು ನಿಮ್ಮ ಶಾಲೆಯೇ ಆಗಿರುತ್ತೆ. ಎಕ್ಸಾಮ್ ಬರೆಯೋದಕ್ಕೆ ನೀವು ಬೇರೆ ಸೆಂಟರ್ಗೆ ಹೋಗ್ತಾ ಇಲ್ಲ, ನಿಮ್ಮ ಶಾಲೆನಲ್ಲೇ ಪರೀಕ್ಷೆ ನಡೆಯುತ್ತೆ. ಆದರೆ ಇನ್ವಿಜಿಲೇಟರ್ಸ್ ಬೇರೆಯವರಾಗಿರ್ತಾರೆ, ನಿಮ್ಮ ಶಿಕ್ಷಕರು ಪರೀಕ್ಷೆಯನ್ನ ನಡೆಸೋದಿಲ್ಲ. ಅದರ ಬದಲಾಗಿ ಬೇರೆ ಶಾಲೆಯಿಂದ ಬಂದಂತಹ ಶಿಕ್ಷಕರು ನಿಮಗೆ ಪರೀಕ್ಷೆಯನ್ನ ನಡೆಸ್ತಾರೆ, ಓಕೆನಾ? ಇನ್ನ ನಂತರ ನಿಮ್ಮ ಎಸ್ ಎ ಟಿ ಎಸ್ ಸಂಖ್ಯೆ ಏನಿರುತ್ತಲ್ವಾ, ನಿಮ್ಮ ಎಸ್ ಎ ಟಿ ಎಸ್ ಸಂಖ್ಯೆನೇ ನಿಮ್ಮ ರಿಜಿಸ್ಟರ್ ನಂಬರ್ ಆಗಿರುತ್ತೆ. ಇನ್ನು ನಂತರ ಕ್ವಶನ್ ಪೇಪರ್ ಯಾವ ತರ ಇರುತ್ತೆ ಅಂತ ಹೇಳಿ ನೋಡೋದಾದ್ರೆ, ಈ ಹಿಂದೆ ಇಲಾಖೆ ನಮಗೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಪರಿಚಯಿಸಿದಾಗ ಅದು ಪ್ರಶ್ನೋತ್ತರ ಪತ್ರಿಕೆ ಆಗಿತ್ತು. ಅಂದ್ರೆ ಪ್ರಶ್ನೆಗಳು ಅದರಲ್ಲೇ ಇತ್ತು, ಉತ್ತರವನ್ನ ಬರೆಯೋದಕ್ಕೂ ಕೂಡ ಅದರಲ್ಲೇ ಜಾಗವನ್ನ ಕೊಟ್ಟಿದ್ರು. ಆದ್ರೆ ಈಗ ನಿಮ್ಗೆ ನೀಡ್ತಕ್ಕಂತ ಪ್ರಶ್ನೆ ಪತ್ರಿಕೆಗಳು ಆ ರೀತಿಯಾಗಿರೋದಿಲ್ಲ, ಪ್ರಶ್ನೆಗಳೇ ಸಪರೇಟ್ ಆಗಿರುತ್ತೆ. ಉತ್ತರಗಳನ್ನ ಬರೆಯೋದಕ್ಕೆ ನಮ್ಗೆ ಹಾಳೆಗಳನ್ನ ಕೊಡ್ತಾರೆ. ಅಂದ್ರೆ ಸ್ಕೂಲಿಂದ ನಿಮ್ಗೆ ಶೀಟ್ಸ್ ನ ಪ್ರೊವೈಡ್ ಮಾಡ್ತಾರೆ. ಇಲಾಖೆಯಿಂದ ಈಗಾಗ್ಲೇ ಅದಕ್ಕೆ ಅನುದಾನವನ್ನ ಕೂಡ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ನಿಮ್ಮ ಶಾಲೆನಲ್ಲಿ ಆ ಟೀಚರ್ಸ್ ನಿಮ್ಗೆ ಶೀಟ್ ಅನ್ನ ಕೊಟ್ಟಿರ್ತಾರೆ. ಹಾಗೆ ಮತ್ತೆ ನೀವು ಗಮನದಲ್ಲಿ ಇಟ್ಕೋಬೇಕಾದಂತಹ ಮಾಹಿತಿ ಏನು ಅಂತ ಹೇಳಿದ್ರೆ, ನೀವು ಏನು ಆನ್ಸರ್ಸ್ ನ ಬರೀತೀರಲ್ವಾ, ಆ ಶೀಟ್ಗೆ ಆ ಫಸ್ಟ್ ಪೇಜ್ ನಲ್ಲಿ ನೀವು ಒಂದು ಫೇಸಿಂಗ್ ಶೀಟ್ ಅನ್ನ ಹಾಕ್ಬೇಕಾಗತ್ತೆ. ಫೇಸಿಂಗ್ ಶೀಟ್ ಅಂತ ಹೇಳಿದ್ರೆ ನನ್ನ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು ಯಾವ ರೀತಿ ಇರುತ್ತೆ ಫೇಸಿಂಗ್ ಶೀಟ್ ಅಂತ ಹೇಳಿದ್ರೆ, ಆ ನಿಮ್ಮ ತರಗತಿ ಹೆಸರು, ಹಾಗೇನೆ ಆ ನಿಮ್ಮ ಶಾಲೆಯ ಹೆಸರು, ಅದ್ರ ಜೊತೆ ನಿಮ್ಮ ಎಸ್ ಎ ಟಿ ಎಸ್ ಸಂಖ್ಯೆ, ನಿಮ್ಮ ಶಾಲೆಯ ಡೈಸ್ ಸಂಖ್ಯೆ, ಹಾಗೆ ನಿಮ್ಮ ಶಾಲೆಯ ವಿಧ, ಹಾಗೆ ನಿಮ್ಮ ಬ್ಲಾಕ್ ಯಾವುದು, ನಿಮ್ಮ ಕ್ಲಸ್ಟರ್ ಯಾವುದು, ನಿಮ್ಮ ಡಿಸ್ಟಿಕ್ ಯಾವುದು, ಇದಿಷ್ಟು ಮಾಹಿತಿಯನ್ನ ಒಳಗೊಂಡಂತಹ ಫೇಸಿಂಗ್ ಶೀಟ್ ಪಕ್ಕದಲ್ಲಿ ಕಾಣಿಸ್ತಾ ಇದೆಯಲ್ವಾ, ಇದೇ ಫೇಸಿಂಗ್ ಶೀಟ್ ಆಗಿರುತ್ತೆ. ಈ ಮಾಹಿತಿಯನ್ನ ನೀಟಾಗಿ ಫಿಲ್ ಮಾಡ್ಬೇಕು, ಓಕೆನಾ? ಇನ್ನ ನಂತರದ ವಿಷಯಕ್ಕೆ ಬಂದ್ರೆ ಪರೀಕ್ಷೆಗಳನ್ನ ನಾನು ಈಗಾಗಲೇ ಹೇಳಿದ್ನಲ್ವಾ, ಇನ್ವಿಜಿಲೇಟರ್ಸ್ ಬೇರೆಯವರಾಗಿರ್ತಾರೆ ಅಂತ ಹೇಳಿ. ಎಕ್ಸಾಮ್ ಹಾಲ್ ಅಲ್ಲಿ ನೀವು ತುಂಬಾನೇ ಸ್ಟ್ರಿಕ್ಟ್ ಆಗಿ ಪರೀಕ್ಷೆಯನ್ನ ಬರಿಬೇಕಾಗತ್ತೆ. ಹಾಗೇನೆ ಪರೀಕ್ಷೆಗೆ ಬೇಕಾದಂತಹ ಅಗತ್ಯ ವಸ್ತುಗಳು ಏನಿದೆಯಲ್ವಾ, ಪೆನ್ ಆಗಿರ್ಬೋದು, ಪೆನ್ಸಿಲ್ ಆಗಿರ್ಬೋದು, ಎರೇಸರ್ ಆಗಿರ್ಬೋದು, ಪ್ರತಿಯೊಂದು ವಸ್ತುಗಳನ್ನ ಕೂಡ ಹಿಂದಿನ ದಿನಾನೇ ಜೋಡಿಸಿಟ್ಕೊಳ್ಳಿ. ಅದಕ್ಕೂ ಮೊದಲಾಗಿ ಹಾಲ್ ಟಿಕೆಟ್, ಹಾಲ್ ಟಿಕೆಟ್ ತುಂಬಾನೇ ಇಂಪಾರ್ಟೆಂಟ್. ಹಾಲ್ ಟಿಕೆಟ್ ಇಲ್ಲ ಅಂತ ಹೇಳಿದ್ರೆ ಪರೀಕ್ಷೆ ಕೂರ್ಸೋದೇ ಇಲ್ಲ. ಹಾಗಾಗಿ ಹಾಲ್ ಟಿಕೆಟ್ಸ್ ನ ಕೂಡ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ ನಿಮ್ಮ ಜೊತೆ. ಹಾಗೇನೆ ಮತ್ತೆ ಇನ್ನೇನ್ ಹೇಳ್ಬೇಕಂತ ಹೇಳಿದ್ರೆ, ಆ ಕಳೆದ ಬಾರಿ ಏನು ಮೌಲ್ಯಾಂಕನ ಪರೀಕ್ಷೆಯನ್ನ ಮಾಡಿದ್ರಲ್ವಾ ಐದು ಮತ್ತೆ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ, ಆಗ ಮೇನ್ ಎಕ್ಸಾಮ್ ಕ್ವಶನ್ ಪೇಪರ್ಸ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಆ ಏನು ಮಾಡೆಲ್ ಕ್ವಶನ್ ಪೇಪರ್ ನ ಇಲಾಖೆಯಿಂದ ಪರಿಚಯಿಸಿದ್ರಲ್ವಾ, ಅದರಿಂದನೇ ಒಂದ್ ತರ್ಟಿ ಪರ್ಸೆಂಟ್ ಕ್ವಶನ್ಸ್ ಬಂದಿತ್ತು. ಹಾಗಾಗಿ ನೀವು ಕೂಡ ಈಗ ಏನು ಇಲಾಖೆ ಪರಿಚಯಿಸಿದ್ದಾವಲ್ಲ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಅದ್ರ ಕಡೆ ನೀಟಾಗಿ ಗಮನವನ್ನ ಕೊಡಿ. ಆ ನನಗನ್ನಿಸ್ದಂಗೆ ಒಂದ್ twenty five to thirty percent questions ಅದರಿಂದ ಬರ್ತಕ್ಕಂಥ ಸಾಧ್ಯತೆಗಳು ಇದೆ. ಹಾಗೆ ನಿಮ್ಮ ಶಾಲೆನಲ್ಲಿ ನಿಮ್ಮ ಟೀಚರ್ಸ್ ಕೂಡ ಹೇಳಿರ್ತಾರೆ, ಸಾಕಷ್ಟು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಅವರು ಕೂಡ ಸಾಲ್ವ್ ಮಾಡಿರ್ತಾರೆ. ಎಲ್ಲರೂ ಕೂಡ ಚೆನ್ನಾಗಿ ಓದಿ. ಇನ್ನು ನಂತರ ಉತ್ತರಗಳನ್ನ ಯಾವ ರೀತಿ ಬರೀಬೇಕು, ತುಂಬಾ ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದ್ರಿ, ಮ್ಯಾಮ್ ಕ್ವಶನ್ಸ್ ಕೂಡ ಬರೀಬೇಕಾ ಅಂತ ಹೇಳಿ ಕೇಳ್ತಾ ಇದ್ರಿ. ಪ್ರಶ್ನೆಗಳನ್ನ ಬರೀತಕ್ಕಂತ ಅವಶ್ಯಕತೆ ಇಲ್ಲ. ಸುಮ್ನೆ ಕ್ವಶನ್ ಕೂಡ ಬರೆದ್ಬಿಟ್ಟು ಎಕ್ಸಾಮ್ ನ ಉತ್ತರಿಸೋದಕ್ಕೆ ಟೈಮ್ ಆಗಿಲ್ಲ ಅಂತ ಹೇಳ್ಬೇಡಿ. ಪ್ರಶ್ನೆಗಳನ್ನ ಬರೀತಕ್ಕಂತ ಅವಶ್ಯಕತೆ ಇಲ್ಲ. ಈಗ ನೀವು ಫಸ್ಟ್ ಮೇನ್ಗೆ ಆನ್ಸರ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಫಸ್ಟ್ ಮೇನ್ ಫಸ್ಟ್ ಕ್ವಶನ್ಗೆ ಏನಿದೆ ಆನ್ಸರ್ ಅಂತ ಹೇಳಿ ಆನ್ಸರ್ ಅನ್ನ ಬರೆದ್ರೆ ಸಾಕಾಗುತ್ತೆ, ಓಕೆನಾ? ಇನ್ನು ನಂತರ ಸೆಕೆಂಡ್ ಮೇನ್ ಅಂತ ಹಾಕ್ಬಿಟ್ಟು ಮತ್ತೆ ಕ್ವಶನ್ ನಂಬರ್ ಪ್ರಶ್ನೆ ಪತ್ರಿಕೆಯಲ್ಲಿ ಏನಿರುತ್ತೋ ಅದೇ ಒಂದು ಕ್ವಶನ್ ನಂಬರ್ನ ಹಾಕ್ಬೇಕು, ಮತ್ತೆ ಮೇನ್ ಅನ್ನ ನೀಟಾಗಿ ಹಾಕ್ಬೇಕು, ಓಕೆನಾ? ಇನ್ನ ಇದಾದ ನಂತರ ನಾವು ನೋಡೋದಾದ್ರೆ ಆನ್ಸರ್ಸ್ ನೆಲ್ಲ ಬರೀತೀರಾ, ಆದ್ರೆ ಅಡಿಷನಲ್ಸ್ ನ ನೀವು ಇಸ್ಕೊಂಡಿರ್ತೀರಾ ನೋಡಿ, ಅವುಗಳನ್ನ ಜೋಡ್ಸೋದ್ರಲ್ಲಿ ಎಲ್ಲೋ ಒಂದ್ ಕಡೆ ಎಡ್ವರ್ಟ್ ಮಾಡ್ಬಿಡ್ತೀರಾ. ಹಾಗಾಗಿ ನೀವು ಪ್ರತಿಯೊಂದು ಅಡಿಷನಲ್ ಅನ್ನ ಇಸ್ಕೊಂಡಾಗ ನಿಮ್ಮ ಶೀಟ್ ಏನಿರುತ್ತಲ್ವಾ, ಇದು ಒಂದು ಶೀಟ್ ಅಂತ ಹೇಳಿ ಅನ್ಕೊಳ್ಳಿ, ನಿಮ್ಮ ಆನ್ಸರ್ ಶೀಟ್ ಅಂತ ಹೇಳಿ ಅನ್ಕೊಳ್ಳಿ. ಇಲ್ಲಿ ನೀವು ಏನ್ ಮಾಡ್ಬೇಕು, ಫಸ್ಟ್ನೇ ಅಡಿಷನಲ್ಗೆ ಒಂದ್, ಮತ್ತೆ ನೆಕ್ಸ್ಟ್ ಇನ್ನೊಂದ್ ಶೀಟ್ ಅನ್ನ ಇಸ್ಕೊಂಡಿದ್ದೀರಾ ಅಂತ ಹೇಳಿ ಅನ್ಕೊಳ್ಳಿ, ಇದಕ್ಕೆ ಟೂ, ನೆಕ್ಸ್ಟ್ ಇನ್ನೊಂದ್ ಶೀಟ್ ಇಸ್ಕೊಂಡಿದ್ದೀರಾ, ಇದಕ್ಕೆ ಏನ್ ಮಾಡ್ಬೇಕು ತ್ರೀ, ಹಾಗೆ ಮತ್ತೊಂದ್ ಶೀಟ್ ಇಸ್ಕೊಂಡಿದ್ದೀರಾ, ಏನಾಯ್ತು ಫೋರ್. ಈ ತರ ನಂಬರ್ ಅನ್ನ ಹಾಕೊಂಡ್ ಹೋಗ್ಬೇಕು. ನೀವು ಫ್ರಂಟ್ ಪೇಜ್ ಏನು ಫೇಸಿಂಗ್ ಶೀಟ್ ಇದೆಯಲ್ವಾ, ಅದ್ರಲ್ಲಿ ನಿಮ್ಮ ಎಲ್ಲಾ ಮಾಹಿತಿಯನ್ನ ಭರ್ತಿ ಮಾಡಿರ್ತೀರಾ. ಆದ್ರೂ ಕೂಡ ಪ್ರತಿ ಪುಟದಲ್ಲೂ ಕೂಡ ನಿಮ್ಮ ಹೆಸರನ್ನ ಬರೆಯೋದನ್ನ ಮರಿಬೇಡಿ ಹೆಸರನ್ನ ಮತ್ತೆ ಎಸ್ ಎ ಟಿ ಎ ಸಂಖ್ಯೆಯನ್ನ. ಇನ್ನ ಪರೀಕ್ಷೆ ಮುಗೀತು, ಮುಗಿದಾದ್ಮೇಲೆ ಏನ್ ಮಾಡ್ಬೇಕು ಅಂದ್ರೆ as per the page number ಏನ್ ಮಾಡ್ಬೇಕು, ನೀವು ಎಲ್ಲಾ ಹಾಳೆಗಳನ್ನ ಜೋಡಿಸ್ಬೇಕು. ಎಲ್ಲಾ ಹಾಳೆಗಳನ್ನ ಜೋಡ್ಸಾದ್ಮೇಲೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನೋಡಿ ಎಕ್ಸಾಂಪಲ್ ತೋರಿಸ್ತೀನಿ. ಈ ತರ ಎಲ್ಲಾ ಹಾಳೆಗಳನ್ನ ಜೋಡಿಸ್ತೀರಾ. ಜೋಡಿಸಿ ಆದ್ಮೇಲೆ ಫೇಸಿಂಗ್ ಶೀಟ್ ಏನಿರುತ್ತಲ್ವಾ, ಆ ಫೇಸಿಂಗ್ ಶೀಟ್ ನ ಮೇಲ್ಭಾಗದಲ್ಲಿ ಇರ್ಬೇಕು. ಮೇಲ್ಭಾಗದಲ್ಲಿ ಇಟ್ಬಿಟ್ಟು ನೀವು ಆ ಪಿನ್ ಮಾಡ್ಬೋದು ಅಥವಾ ಟ್ಯಾಗ್ ಮಾಡ್ಬೋದು, ಅದು ನಿಮ್ಗೆ ಬಿಟ್ಟಂತಹ ವಿಷಯ. ನೀವು ಏನಾದ್ರೂ ಮಾಡ್ಬೋದಾಗಿದೆ. ನೀಟಾಗಿ ಆ ನಿಮ್ಮ ಉತ್ತರ ಪತ್ರಿಕೆಗಳು ಎಲ್ಲೂ ಕೂಡ ಬೀಳದೆ ಇರೋ ತರ, ಎಲ್ಲೂ ಕೂಡ ಹರಿದು ಹೋಗದೆ ಇರೋ ತರ ನೀಟಾಗಿ ಆ ಪಿನ್ ಅನ್ನ ಮಾಡಿ. ಯಾಕಂತ ಹೇಳಿದ್ರೆ ಆ ವ್ಯಾಲ್ಯೂಯೇಷನ್ಗೆ ಬೇರೆ ಕಡೆ ಹೋಗೋದ್ರಿಂದ ನಿಮ್ಮ ಉತ್ತರ ಪತ್ರಿಕೆಗಳು ಮಿಸ್ ಆಗೋದ್ ಬೇಡ. ನಿಮ್ಗಾಗ್ಲೇ ಗೊತ್ತು, ಉತ್ತರ ಪತ್ರಿಕೆಗಳನ್ನ ಮೌಲ್ಯಮಾಪನ ಮಾಡ್ತಕ್ಕಂಥದ್ದು ಕೂಡ ನಿಮ್ಮ ಶಿಕ್ಷಕರಲ್ಲ, ಕ್ಲಸ್ಟರ್ ವಾರು ಶಿಕ್ಷಕರು ಆ ವ್ಯಾಲ್ಯೂಯೇಷನ್ ಮಾಡ್ತಾರೆ ಅಂತ ಹೇಳಿ ಈಗಾಗ್ಲೇ ನಮ್ಗೆ ಸುತ್ತೋಲೆಯಲ್ಲಿ ಹೇಳಿದ್ದಾರೆ. ಹಾಗಾಗಿ ನೀವು ಉತ್ತರ ಪತ್ರಿಕೆಗಳನ್ನ ಟ್ಯಾಗ್ ಮಾಡುವಾಗ ಸ್ವಲ್ಪ ಜೋಪಾನವನ್ನ ವಹಿಸಿ. ಹಾಗೆ ನಾನು ಹೇಳ್ದಂಗೆ ಕ್ವಶನ್ ನಂಬರ್ ಅನ್ನ ಪ್ರಾಪರ್ ಆಗಿ ಹಾಕಿ. ಅದಾದ ನಂತರ ನಾನು ಹೇಳಿದ್ನಲ್ವಾ, ಮಾಡೆಲ್ ಕ್ವಶನ್ ಪೇಪರ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ಪರೀಕ್ಷೆಗೆ ಬೇಕಾಗಿರ್ತಕ್ಕಂತಹ ಅಗತ್ಯ ವಸ್ತುಗಳು, ಹಾಗೆ ಹಾಲ್ ಟಿಕೆಟ್ ಅನ್ನ ತಗೊಂಡು ಹೋಗೋದನ್ನ ಮರಿಬೇಡಿ. ಹಾಗೆ ನಂತರ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ತುಂಬಾ ವಿದ್ಯಾರ್ಥಿಗಳು ಹ್ಯಾಂಡ್ ರೈಟಿಂಗ್ ಅನ್ನ ಅಷ್ಟು ನೀಟಾಗಿ ಬರೆಯೋದಿಲ್ಲ. ಆದ್ರೆ ನಿಮ್ಮ ಟೀಚರ್ಸ್ ಇಷ್ಟು ದಿನ ನೀವು ಬರ್ದಿರೋ ಅಕ್ಷರನ ಅರ್ಥ ಮಾಡ್ಕೊಳ್ತಿದ್ರು. ಆದ್ರೆ ಬೇರೆ ಟೀಚರ್ ವ್ಯಾಲ್ಯೂಯೇಟ್ ಮಾಡೋದ್ರಿಂದ ನೀವೇನ್ ಮಾಡ್ಬೇಕು, ಅಕ್ಷರಗಳನ್ನ ಆದಷ್ಟು ದುಂಡಾಗಿ ಬರೀರಿ. ಹಾಗೆ ಟೈಮ್ ಕಡೆ ಕೂಡ ನೀವು ಗಮನ ಕೊಡ್ಬೇಕು. ಇರ್ತಕ್ಕಂಥ ಸಮಯದಲ್ಲಿ ಎಲ್ಲಾ ಪ್ರಶ್ನೆಗೆ ಉತ್ತರವನ್ನ ನೀಡ್ಬೇಕಾಗಿರುತ್ತೆ. ಏಯ್ತ್ ಮತ್ತೆ ಫಿಫ್ತ್ ಅವ್ರಿಗೆ ಏನ್ ಪ್ರಾಬ್ಲಮ್ ಆಗಲ್ಲ, ಬಟ್ ನೈನ್ತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ ಏನಿದ್ದೀರಲ್ವಾ, ನೀವು ಓದೋದ್ ಜಾಸ್ತಿ ಇರುತ್ತೆ ನಿಮ್ಗೆ, ಪ್ರಶ್ನೆ ಪತ್ರಿಕೆನ ಓದಿ ಅರ್ಥ ಮಾಡ್ಕೊಳ್ಳೋದು ಜಾಸ್ತಿ ಇರುತ್ತೆ. ಹಾಗಾಗಿ ಒಂದು ಮೇನ್ಗೆ ಎಷ್ಟು ಟೈಮ್ ಅನ್ನ ನಾನು ಡಿವೈಡ್ ಮಾಡ್ಕೋಬೇಕು ಅಂತ ಹೇಳಿ ಆ ಟೈಮ್ ನ ನೋಡಿ ಡಿವೈಡ್ ಮಾಡ್ಕೊಂಡು ಎಲ್ಲಾ ಕ್ವಶನ್ಸ್ಗುನು ಆನ್ಸರ್ ಮಾಡಿ. ಇನ್ನ ಇದಾದ ನಂತರ ನಿಮ್ಮ ಆನ್ಸರ್ ಶೀಟ್ ನೋಡೋದಕ್ಕೆ ನೀಟಾಗಿರ್ಲಿ, ಟೈಡಿ ಆಗಿರ್ಲಿ. ತುಮ್ನೆ ಸುಮ್ ಸುಮ್ನೆ ಹೊಡೆದಾಕೋದು, ಗೀಚ್ ಹಾಕೋದು, ಆ ಸುಮ್ನೆ ಅನ್ನೆಸೆಸರಿ ಕಾಲ್ ಖಾಲಿ ಜಾಗ ಬಿಡೋದು, ಈ ತರ ಎಲ್ಲ ಮಾಡ್ಬೇಡಿ. ಎಲ್ಲಾ ಉತ್ತರಗಳನ್ನ ಕೂಡ ನೀಟಾಗಿ ಬರೀರಿ. ಮತ್ತೆ ಆನ್ಸರ್ಸ್ ಬರ್ದಾದ್ಮೇಲೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನಾದ್ರೂ ಇದೆ ಅಂತ ಹೇಳಿದ್ರೆ ಅದಕ್ಕೆ ಅಂಡರ್ಲೈನ್ ಮಾಡಿ. ಹಾಗೇನೆ ಪೇಪರ್ ಪ್ರೆಸೆಂಟೇಶನ್ ತುಂಬಾ ಚೆನ್ನಾಗಿರ್ಲಿ. ಪೇಪರ್ ಪ್ರೆಸೆಂಟೇಶನ್ ಚೆನ್ನಾಗಿದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಒಳ್ಳೆ ಅಂಕಗಳು ಕೂಡ ನಿಮಗೆ ಸಿಗುತ್ತೆ ಅಂತ ಹೇಳಿ ಹೇಳ್ತಾ, ಆ ಇದಿಷ್ಟು ಎಕ್ಸಾಮ್ ಬಗ್ಗೆ ನೀವು ತಿಳಿದಿರ್ಬೇಕಾದಂತಹ ಮಾಹಿತಿ. ಅಂದುಕೊಂಡ ಸಮಯದಂತೆ ಅಂದುಕೊಂಡ ದಿನಾಂಕದಂತೆ ಪರೀಕ್ಷೆ ನಡೆಯುತ್ತೆ. I hope ಎಲ್ರು ಕೂಡ ಪರೀಕ್ಷೆಗೆ ಈಗ ಆಲ್ರೆಡಿ ಸಿದ್ಧತೆಯನ್ನ ನಡೆಸಿದೀರಾ. ಎಲ್ರು ಕೂಡ ಎಕ್ಸಾಮ್ ಚೆನ್ನಾಗಿ ಬರೀರಿ. ಹಾಗೆ ಇನ್ನೊಂದ್ ಮಾತು, ಆ ಕೆಲವು ವಿದ್ಯಾರ್ಥಿಗಳಿಗೆ ಪಬ್ಲಿಕ್ ಎಕ್ಸಾಮ್ ಬೇಕಾಗಿತ್ತು, ಕೆಲವು ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಬೇಡಪ್ಪ, ಯಾಕೆ ಈ ತರ ಮಾಡ್ತಾರೆ ಅಂತ ಹೇಳಿ ಅನ್ಕೊಂಡಿದೀರಾ. ಆದ್ರೆ ಮಕ್ಳೇ ಏನ್ ಗೊತ್ತಾ, ನೀವು ಟೆಂತ್ ಸ್ಟ್ಯಾಂಡರ್ಡ್ ಹೋಗ್ತೀರಲ್ವಾ, ಟೆಂತ್ ಸ್ಟ್ಯಾಂಡರ್ಡ್ ಹೋದಾಗ ಒಂದೇ ಸರಿ ಪಬ್ಲಿಕ್ ಎಕ್ಸಾಮ್ ಬರೆಯೋದಕ್ಕಿಂತ ಈಗ್ಲೇ ಫಿಫ್ತ್ ಅಲ್ಲಿ ಒಂದ್ಸರಿ, ಏಯ್ತ್ ಅಲ್ಲಿ ಒಂದ್ಸರಿ, ನೈನ್ತ್ ಅಲ್ಲಿ ಒಂದ್ಸರಿ ಈ ತರ ಬರೆಯೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಈಗ್ಲಿಂದಾನೇ ಅಭ್ಯಾಸ ಆಗುತ್ತೆ. ಪರೀಕ್ಷಾ ಭಯ ಅಂತ ಏನ್ ಹೇಳ್ತಾರಲ್ವಾ, ಆ ಭಯ ನಿಮ್ಗೆ ಹೊರಟೋಗ್ಬಿಟ್ಟಿರುತ್ತೆ. ಟೆಂತ್ ಎಕ್ಸಾಮ್ ನ ಕೂಡ ಈಸಿಯಾಗಿ ನೀವು ಫೇಸ್ ಮಾಡ್ಬೋದು. ಹಾಗಾಗಿ ಯಾರು ಬೇಜಾರ್ ಮಾಡ್ಕೋಬೇಡಿ ನಮ್ಗೆ ಪಬ್ಲಿಕ್ ಎಕ್ಸಾಮ್ ಇದೆ ಅಂತ ಹೇಳಿ. ಮಾಮೂಲು ಎಕ್ಸಾಮ್ ತರನೇ ಇದು ಒಂದು ಎಕ್ಸಾಮ್ ಅಷ್ಟೇ. ಎಕ್ಸಾಮ್ ಅಂದ ತಕ್ಷಣ ಏನು ಒಂದ್ ದೊಡ್ಡ ಯುದ್ಧ ಅಲ್ಲ. ಆರಾಮಾಗಿ ಕೂಲ್ ಆಗಿ ಬರೀರಿ, ಮಾಡೆಲ್ ಕ್ವಶನ್ ಪೇಪರ್ಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳಿ ಹೇಳ್ತಾ, ಹಾಗೆ ಒಂದಷ್ಟು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ, ಅದ್ರ ಕಡೆ ಕೂಡ ಒಂದ್ಸರಿ ಗಮನ ವಹಿಸಿ. ವಿಡಿಯೋವನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.